ಮಗ ಎಲ್ಲಿರೇ ನೋಡ್ರಿ ಒಬ್ಬರದ ಒಂದೊಂದು ಹೆಸರಿಟ್ರೆ ಒಂದೊಂದು ಗುಣದ ಮ್ಯಾಗ ಹೋಗ್ತಾವಣ ಹೆಸರಿಟ್ಟು ನೋಡ್ರಿ ಮಂದಿ ನಾವು ಅಪ್ಪರ ಮಾಡ್ಲಕ್ಕ ಬೇಕ ಶಾಖಾದ ಮ್ಯಾಗ ಜಗತ್ತ ಬಿಡಂಗಿಲ್ಲ ರಾವಣ ಮಾ ಅದ ರಾವಣದ ಹೆಸರಿಟ್ಟು ನೋಡ್ರಿ ಸಂಸಾರದೊಳಗ ಜರಾರೆ ವನವಾಸ ಆಗಿ ಹೋಗ್ಲಾಕ ಬೇಕ

ಆಡೋದ ಬಿಟ್ಟ ಕೋಲಿ ಮಾಡೋದು ಲೇಸ ಏ ಹಾಸಿಗೆ ಕಾಣಲದ ಅಡಿ ವ್ಯಾಗ ಬೇಡವ ಎ ನಮ್ಮ ಮುಂದ ಎಟ್ಟ ನಡೆಸಿದ ಬಂಡ ಹಾಳಂ ಎಟ್ಟ ಹೀಗೆ ಕಾಣಲದೇ ಅಡಿಯಾಗ ಬಿಳ ಮಕ್ಕ ದಾಸಿಗೆ ಹೇಳು ಕೆರಿ ಹೊಸ ಊರಾಗಿ ಯುವ ಕೆಂಗಸ ಊರಾಗಿ ಯುವ ಕೆಂಗ ಸೊಗಸ ಹುಡುಗನ ಬಲ್ಲದಾಸ ಗಮಿನ ಸಂಪಾದ ಮಲ್ಲಿ ಹೂವಿನ ಸದ್ರಂಬೈರಿ ಗು ರವಿನ ಉಪದೇಶ ಬಾಳಿಗೆರ ಕಲಿಗೆ ಬಂಗಾರ ಕಳಸ ಬಾಳಿಗೆರ ಕಲಿಗೆ ಬಂಗಾರ ಕಳಸ பிர மா அடியொமிி அடிய நுடிய பிரசா கங்காப்பிங்க கேத்தேரீ யாவ ಗಣಪತಿ ತಾಯಿ ಮಗಾನೋ ಏನ ತಂದೆ ಮಗನೋ ಅಂತ ನಾವ್ ಕೇಳಿವನ್ಲಾ ಕುಣಿಲಾಕ ಬರ್ಲಿಕ್ಕ ನೆಲ ಡೋನ್ಕೈತೀರಿದೂರ್ ಕಂಪನಿ ಹೇಳ್ತಾರು ತಿಳದಟ್ಟ ಅದಂದ್ರೆ ಕರೆಕ್ಟ್ ಹೇಳಬೇಕಲ್ಲ ಕರೆಕ್ಟ್ ಬರ್ಲಿಲ್ಲ ಅಂದ್ರೆ ಹೆಂಗೇಳ ಸೂರ ಬಾರ ಕಾಕೋ ಬಂದ್ ಮಾತ್ ಹೇಳತ್ತೆ ನೋಡ್ರಿ ಏನತ್ತ ಕಮ್ಮಗ್ ಬಡದ ನಮ್ಮ ಹೊರಗಿದ್ ಒಳಗಿಂದ ಹೊರಗ ಬರ್ವಾಡ ಹೇಳ ಏನಂತ ಹೇಳಿ ನಿಮ್ಮ ಆದಿಶಕ್ತಿ ಪಾರ್ವತಿ ತಯಾರು ಮಾಡ್ಬೇಕಾದ್ರೆ ಆಕೆ ಏನು ಸಾಬಾನು ಸಿಕ್ಕಿದ್ದಿಲ್ಲನ ಶಾಂಪೂ ಆಕೆ ಮಣ್ಣಾಗ ಉಳ್ಳ್ಯಾಡಿಳನಾ ಒಂದು ವರ್ಷ ಜಳಕ ಬಿಟ್ಟೇಳುನಾ ಆತು ಕೇಳಾತ್ಯಾರ ಶಾಣಿ ಅದಾನ ಶಾಣೆ ಅದಾನ ಜಳಕ ಬಿಡ್ಲಾ ಜಳಕ ಬಿಡ್ಲಾಕ ಆ ಕಾಕಾ ಭಾಳ ಗಡಿಗೆ ಸುಟ್ಟತಿ ಅಂತ ತಿಳ್ದಿಲ್ಲ ಏನು ಅರ್ದೋಟಿಗಿದಿ ಹ ಇದು ಬೆಂಕಿ ಸೆನ್ಯಾಕ ಹೋಗಿಲ್ಲ ಹಂಗೆ ಸುಟ್ತೈತಿ ಇದು ಗಡಿಗೆ ಅಲ್ಲ ಶಾಣಿ ಅದೀರ ಅಂತ ಹೇಳಿ ಕರ್ಸ್ಯಾರ ನಿಮ್ಮನೇಲಿ ಹುಚ್ಚ್ರು ಹುಚ್ಚರು ಗತ್ಲೆ ಮಾಡ್ಲಿಕ್ಕೆ ಹೋಗಬೇಡ್ರಿ ದಗದ ಹಾಂ ಮೊದಲ ತಳದಾಗ ನೀವು ಎಷ್ಟು ಶಾನಿ ಅನ್ನೋದು ತಿಳಿಸ್ಕೊಟ್ರಿ ಹೆಂಗ ಪಾರ್ವತಿ ಮಗ ಮಗಾದಾನ ನಿನಗೆ ಯಾವ ಹೇಳ ಯಾವಾಗ ಯಾವಾಗ ಪಾರ್ವತಿ ಪರಮಾತ್ಮನ ಲಗ್ನದಾಗ ಆಲ್ರೆಡಿ ಗಣಪತಿ ಅದಾನ ಅದಾನ ತಾಯಿ ತಂದೆ ದಿನ ಲಗ್ನ ಆಗಿಲ್ಲ ಮತ್ತ ತಾಯಿ ತಂದೆ ಲಗ್ನದಾಗ ಮಗ ಅಂದ್ರ ಇದರಿಕೆ ಅಚ್ಚಿಕ್ ಅವ ಅದು ಗೊತ್ತಿಲ್ಲ ಯಾವ ದಕ್ಷ ಬ್ರಾಹ್ಮಣ ಮಗಳು ದ್ರಾಕ್ಷಿಣಿ ಯಾವ ತರ ಹುಟ್ಟ್ಯಾನವ ಅಲ್ಲಿ ಹಿಡಿದು ಬರ್ಬೇಕ ನೀವು ಸುದ್ದಿ ತಂದ್ರೆ ಈ ಕಡೆ ಈ ತರ ಪಾರ್ವತಿ ಯಾವಾಗ ಯಾವಾಗ ಪರ್ವತ ರಾಜ ಮೀನಕ್ಕೆ ಹೊಟ್ಟಿಲೆ ಹುಟ್ಟಿ ಈ ಕಡೆ ಪಾರ್ವತಿ ಅವತಾರ ತಾಳ ಕರೆಯುತ್ತೆ ಇದ್ರಕ್ಕೆ ದ್ರಾಕ್ಷೇಣಿ ದ್ರಾಕ್ಷಿಣಿ ಅವತಾರ ಇತ್ತಕ್ಕಿದೆ ಅವಾಗ ಹುಟ್ಟಿ ಬಂದ ನೀವ ಮತ್ತ ಎಷ್ಟು ದಿವಸ ಝಳಕ ಬಿಟ್ಟಾಳಕಿ ನಾವು ಬರೇ ಮಾನವರು ಒಂದ್ ದಿವಸ ಝಳಕ ಮಾಡ್ಲಿಕ್ಕಂದ್ರೆ ಒಂದು ಅಡಿಕೆ ಇಟ್ಟು ಮಣ್ಣು ಹೊಣ್ಣಂಗಿಲ್ಲ ನಮ್ಮ ಮೈಯಾಗಿಂದ ನಿಮ್ಮ ಎಟ್ಟು ದಿವ್ಸ ಬಿಟ್ಟಿಳ ಜಲಕಾತ ಕೇಳಿ ಹತ್ಯಾರ ಕೇಳಿ ಹಚ್ಚಾರ ಕ್ರತ ತ್ರೆತ ದ್ವಾಪರ್ ಕಲಿಯುಗ ಕಲಿಯುಗ ಇದು ಎಷ್ಟು ಮೂರುವರಿ ಮಳ ಸರಿ ಇರದ ರೀ ಮನಷ್ಯಾ ಅಂದ ಯಾರು ಮಾಡಿದ್ಲು ಇದು ನಮ್ಮ ನಮ್ಮ ಮಳದಲಿ ಲೆಕ್ಕ ಹಚ್ಚಿದ್ರೆ ಮೂರುವರೆ ಮಳ ಸರಿ ಇರೈತಿ ಐತಿ ಬರೇ ಭಿವ್ರು ಬಿಟ್ಟಾಗ ಹಾಂ

ಮಣ್ಣು ಹೊಂದ್ರೆ ಎಂಟು ದಿವ್ಸ ಜಳಕ ಬಿಟ್ಟು ಬರೇ ಮಳೆ ಶರೀರ ಒಳಗಿಂದ ಈಗ ಬೆವರು ಬಿಟ್ಟ ಕೈ ಹಚ್ಚಿ ತಿಕ್ಕಿದ್ರೆ ಒಂದ್ ಶಾವಗಿ ಎಳಿಯ ಮಣ್ಣು ಹೊಣ್ಣದ ಈಗ ಸದ್ದ ಈಗ ಸದ್ದಕ್ಕ ಏನು ಇದ್ರ ಅಚ್ಚ ಕಡೆ ಲೆಕ್ಕ ಮಾಡಿರಲ್ಲ ಶರೀರದ ಹೆಂಗ ಕೃತಾದ ಎಟ್ಟಿತ್ರೀ ಶರೀರ ಇಪ್ಪತ್ತೆಂಟು ಮಳ ಶರೀರ ಇತ್ತು ಲಕ್ಷ ವರ್ಷ ಆಯುಷ್ಯ ಇತ್ತು ಕರೇತಿ ಇಪ್ಪತ್ತೆಂಟು ಮಳ ಶರೀರಿತ್ತು ಹಾಂ ಒಂದು ಲಕ್ಷ ವರ್ಷ ಆಯುಷಿತ್ತು ಎಲ್ಲಿ ಕ್ರಥಾಯುಗದ ರಥಾಯುಗದಾಗ ಹಾಂ ಇನ್ನು ತ್ರೆತ್ತ ಯುಗದಾಗ ಹಾಂ ಹದಿನಾಲ್ಕು ಮಳ ಶರೀರ ಆತು ಖರೆ ಐತಿ ಹತ್ತು ವರ್ಷ ಆಯುಷ್ಯ ಬತ್ತು ಹತ್ತು ಸಾವಿರ ವರ್ಷ ಹತ್ತು ಸಾವಿರ ವರ್ಷ ಆಯುಷ್ಯ ಬತ್ತು ಹಾಂ ಹಾಂ ಆಮ್ಯಾಗ ದ್ವೋಪಾರದಾಗ ಬಂದ ಏಳು ಮಳ ಶರೀರ ಉಳಿತು ಹಾಂ ಸಾವಿರ ವರ್ಷ ಒಂದು ಸಾವಿರ ವರ್ಷ ಆಯುಷ್ಯ ಉಳಿತ ಮಾನವಗ ಖರೈ ಕಲಿಯುಗಕ್ಕೆ ಬಂದ ಹಾಂ ಮೂರುವರೆ ಮಳ ಶರೀರ ಉಳಿತಾವ ಹಜಾರದಾಗಿಂದ ನೂರು ಪೂಜೆ ಒಂದು ಪೂಜೆ ತಗದಾಗ ನೂರು ವರ್ಷ ಆಯುಷ್ಯ ಉಳಿತ ಪೂಜೆ ಪೂಜೆ ಕಮ್ಮಿ ಬಂದು ಹಂಗ ಮಳಾನು ಕಮ್ಮಿ ಆಕೋತ ಬಂದ್ರಿ ಇಪ್ಪತ್ತೆಂಟು ಮಳ ಆಮ್ಯಾಲ ಹದಿನಾಕ ಮಳ ಆಮ್ಯ ಮೂರೂರಿ ಒಳಗಿಂದ ಒಂದ್ ಶ್ಯಾಮಗಿಳಿ ಅಟ್ಟು ಮಣ್ಣು ಹೊಣತೈತಿ ಅಂದ್ರ ಇಪ್ಪತ್ತೆಂಟು ಮಳದ ಒಂದ್ ಅಡಿಕೆಅಟ್ಟ್ರ ಮಣ್ಣು ಹಂಡಿರ್ಲಕ್ಕಿಲ್ರಿ ಹೆಚ್ಚು ಉಳಿಯವ್ ನಾಲ್ಕೈದು ತಯಾರಾಗತ್ತ ತಮ್ಮಾ ಪಾಪು ಕಕಾ ಹಾ ಬಾಳ ಚೆನ್ನಾದಿರಿಪ್ಪ ಅದರ ಹೊರಗೆ ಮ್ಯೂಸಿಕ್ ಅಂತ ಹಾಕಲತ್ತೆನೋ ರೀ ಹಾ ಹಾ ನೋಡಿ ಅಣ ಸಂ ಹುಡುಗಿನ ಹಾಕಲತ್ತೆನ ಮ್ಯೂಸಿಕ್ ಹಾ ಹಾ ಅದಕ್ಕೆ ಚೆನ್ನಾವು ಅದಕ್ಕೆ ಚೆನ್ನಾದಾನಾ ಅದಕ್ಕೆ ಹಾ ಯಾವ ದ್ರಾಕ್ಷಾಯಿನಿ ಹಿಡಕೊಂಡು ಬಂದದು ಯಾರು ಅದು ಇದು ನಿಮಗೆ ಏನು ಕೇಳಿ ನಾನು ಜೋಕ್ ಮಾರ್ಗ ಗಣಪತಿ ಮಾರಿಯಕ ಆಗಂಗಿಲ್ಲ ಅವನು ಚಟಾ ಸುಮಾರಿ ತಾತ ಪಟೇಲ್ ಅವನು ಇಕ್ಕ ಏಕ ಅಣ್ಣನ ಮಾರಿ ಮಾರಿಯ ಹಂಗಿಲ್ಲದು ಎಲ್ಲಾರ ಹೆಸರಿಡುತ್ತಾರೆ ಆದ್ರ ಜೋಕುಮಾರ್ನ್ ಹೆಸರು ಯಾವ ಮಕ್ಕಳಿಗೆ ಇಟ್ಟದ್ ಕೇಳಿರಿ ಅವನು ಯಾಕೆ ಇಡಂಗಿಲ್ಲ ಅಂದ್ರೆ ಇತ್ತದ ಜೋಕುಮಾರ ಬಿಟ್ಟ ಮಂದಿ ಹೆಂಗಸ್ರ ಮೇಲೆ ಮನಸ್ಸು ಮಾಡುತ್ತಿತ್ತು ಯಾಕಂದ್ರ ಅಂತ ನಕ್ಷತ್ರದಾಗ ಹುಟ್ಟಿದವ ಅವನು ಹುಟ್ಟಬೇಕಾದ್ರ ಅವನು ತಳ ಬೇರೆ ಅದಪ್ಪ ಆದ್ರ ಮಗ ಎಲ್ಲಿ ನೋಡ್ರಿ ಒಬ್ಬರದ ಒಂದೊಂದು ಹೆಸರಿಟ್ರೆ ಒಂದೊಂದು ಗುಣದ ಮ್ಯಾಗ ಹೋಗ್ತಾವ ರಾವಣ ಹೆಸರಿಟ್ಟ ನೋಡ್ರಿ ಮಂದಿ ನಾವು ಅಪರ್ಣ ಮಾಡ್ಲಾಕ ಬೇಕ ಶಾಖದ ಮ್ಯಾಗ ಜಗತ್ ಬಿಡಂಗಿಲ್ಲ ರಾವಣ ಮಾ ಅದ ರಾವ್ ಹೆಸರಿಟ್ಟ ನೋಡ್ರಿ ಸಂಸಾರದೊಳಗೆ ಜರಾರೆ ವನವಾಸ ಆಗಿ ಹೋಗ್ಲಕ್ಕ ಬೇಕ ಅವಂಗ ಹ ಬಿರಿ ಗಣಪಂಡಿತ ಬಾಳ ದೊಡ್ಡಷ್ಟು ಗಣಪಂಡಿತದ ರೊಕ್ಕ ಕಳಿಸಿದನ ರಾಮ ಹೆಸರಿಟ್ಟ ನೋಡ್ರಿ ನೀವು ಬಾಳಿಲ್ಲ ತೋಡಿ ಅವಂಗ ಸಂಸಾರದೊಳಗ ಹಾದು ಹೋಗತೈತಿ ಅದ ವನವಾಸ ಏನು ಜೋಕುಮಾರ್ ಹೆಸರು ಇಟ್ಟತಿ ಕೋರ್ ನೀವು ಯಾವ್ ಹೆಂಗ ಸುರಿಯ ಜಾಕ ಮಾಡ್ ನೋಡ್ಕೊತೀವ್ರಾಗಣಿ ಹಾಕೋದ್ ಅವ್ನು ಜೋಕುಮಾರ್ ನೋಡ್ಕೊತ ಬಂದಿದ್ದ ಹಂಗ ಮಂದಿ ಕೈಯಾಗ ಬಡಸ್ಕೊಂಡು ಸತ್ತ ಅಂತೇನೆ ಅವ್ನ ಹೆಸರು ಇಡಂಗಿಲ್ಲ ನಮ್ಮ ಮಗನು ಅದನ್ನ ಹೇಳಿ ಅದನ್ನ ಹೇಳಿದ್ರ ನಮ್ಮ ಪಾರ್ಟಿ ಬೀಳ್ತೇತಿ ಇವ್ರು ಹೇಳುವಾರ ಹೇಳವಾರ ಸುಮಾರು ನಿಮ್ಮ ಮಸಲು ಬೀಳ್ತೈತಿ ಅಂತ ಹೇಳಿ ನಿಮ್ಮನ್ನ ಕೇಳಿನ್ಯೆ ಹೇಳಿದ್ರು ಮಸಲು ಬೀಳಬೇಕು ಹೇಳ್ದಿದ್ರ ಮಸಲು ಬೀಳಬೇಕು ಹಿಂಗೆ ಪೇಚಿಟ್ ಇದು ಮಸಿಬ್ ನಳ ಮರಿ ಅದು ನಣಪಕ ಎಲ್ಲರ ಸಂಗಟ ಹಾಡ್ಕೆ ಮಾಡೋದು ಬೇರೆ ಮಸೀಬ್ ವಿದ್ಯಾನ ವಿದ್ಯಾರ ಸಂಗಟ ಹಾಡ್ಕೆ ಮಾಡೋದು ಬೇರೆ ಒಳಗೆ ಜೋಡ್ ಕಾಳ್ಸ್ಬೇಕು ಈ ಕೆಪೋಸಿಟ್ ನಿಂದ್ರವಂಗೆ ಯಾಕಂದ್ರೆ ಬಹಳ ಶ್ಯಾನಿ ಅದ ರೀ ಪ ಈಗ ಎಲ್ಲಿಗೆ ತಂದ ರೀ ಯಾವ ಪರಮಾತ್ಮನ ಸುದ್ದಿ ಹೇಳ್ಲಾತ್ಯಾರ ಹೇಳ್ಲಾತ್ಯಾರ ಇಲ್ಲಿ ಭೀ ಎಂಬತ್ತು ಲಕ್ಷ ಜೀವರಾಶಿಗೆಲ್ಲ ಅನ್ನ ಅವನ ಹಚ್ಚಾನ ಪರಮಾತ್ಮ ಅವನಿಂದನೇ ಎಲ್ಲ ಬಲಿಕೈತಿ ಹಾಂ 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 ಇರಲಿ ನಾಲ್ಕು ಲಕ್ಷ ಜೀವರಾಶಿಗೆ ಹಾಂ ಅನ್ನ ಹಾಕ್ಯಾನ ಭಗವಂತದ್ದು ಹೇಳ್ಲಾತ್ಯಾನ್ ಈ ಕಾಕನ ಒಂದು ಎಮ್ ದನಿಕೆ ಇದ್ದದ ನೋಡಿರಿ ಒಳಗೆ ಹಂಗೆ ಅದು ಕಾಕನ ತಪ್ಪ ಅಲ್ಲ ಹಾಂ ತಪ್ಪ ಅವ್ನಿಗೇನಲ್ಲಕ್ಕೆ ಹೋಗ್ಬೇಡ್ರಿ ನಾವು ತಪ್ಪ ಅವ್ನದು ಅಲ್ಲ ಶಿವಾಶಕ್ತಿ ಗೊತ್ತಿರತ್ತೆ ಮ್ಯಾಗ ದೇವಲೋಕದ ಕೈಲಾಸದೊಳಗ ಹಾಂ ಹಾಂ ಶೈತಾನ ಇದ್ರ ನಿಂತು ವಾದ ಮಾಡ್ತಿತ್ತ ಅವ್ರ ಇಬ್ಬರದು ವಾದ ಕುತ್ತಾಗ ಏನಂತ ಹೇಳಿ ಏ ಶಿವ ಪಾರ್ವತಿ ನಿಮ್ಮ ನಾಮ ಸ್ಮರಣೆ ಯಾವ ಊರಾಗ ನಡೀತೈತಿಲೇ ಎಲ್ಲಿ ಜಾಗದಾಗ ನಡೀತೈತಿ ನೋಡು ಅಲ್ಲಿ ಒಂದು ಗಳಿಗಿರೇ ಹೋಗಿ ಒಂದು ಜರಾರೆ ವಾದ ಹಾಕಿ ಭಂಗ ಮಾಡ್ತಾನತ್ತ ಅಲ್ಲಿ ವಚನ ಕೊಟ್ಟತ್ತ ಆ ಶೇತಾನ ಇಲ್ಲೇ ಹೊಕ್ಕ ಹೊದಲತ್ತಿತ್ತು ಅಂದ್ರೆ ಏನು ಮಾಡಂಗ ಆದಿ ಯೋಗ ಆದಿಶಕ್ತಿ ಶಕ್ತಿ ಿ ಶಕ್ತಿ ದ ಬ್ರಹ್ಮ ಹುಟ್ಟಿ ಬಂದ್ಯೋತಿ ಶಕ್ತಿ ದೇವ ಪರ ಬ್ರಹ್ಮ ಹುಟ್ಟಿ ಬಂದ್ರ ಬ್ರಹ್ಮ ಹುಟ್ಟಿ ಬಾರಸರ gouttes ಅಂದೋ ಐತಾ gouttes ಕಿಯರ gouttes ನಡೆಸಾರ ನೋಡಿ ಹೇಂಗಾ ಹೇಂಗಾ ಟಾಂಕ ಟಾಂಕಣಕ ಟಾಂಕ ಟಾಂಕಣಕ ಸತ್ತರ ಮುಂದೆ ಹelige ಬಾರಿಸದಾ ಮಾರಿ ನಾ ಹೊತ್ತು ಮುಣಗುತ್ತಾ ಕಟಾಯ ಮಾಡ್ನಗ ನಿಮಗೆ ಆ ಈಗ gouttes ಬಾರಿಸಬೇಕಾದ್ರೆ ಬಾಳೆ ಬಿರಿಯಾದೋ ಬಿರಿಯಾ ಇವತ್ತು ಕರೆ ಕರೆ ಗಂಡ ಹಾಡೋರು ನಿಮಗೆ ಕುಬಿನ ಇತ್ತು ಹೊತ್ತು ಮುಣಗ ತಕ್ಕ ನಮ್ಮ ಡಪ್ಪಿನ ಗತ್ತು ನೀವು ಬಾಯಸ ಬಾರಿಸ್ ತೋರಿಸರಿ ಇರ್ಲಿಕ್ಕಂದ್ರೆ ಅಂದ್ರೆ ಅಂತ ಹೇಳಿ ನಿಮ್ಮ ಡಪ್ಪಿನ ಗತ್ತು ಮಾತ್ರ ಪಿಟೇಲದಾಗ ಬಾರಿಸ್ ತೋರ್ಸ ನಿಮ್ ಮುಂದೆ ನಾನು ಭೀ ನಿನ್ ದಗದ್ ಬೇರೆ ಐತಿ ಅವನ್ ದಗ್ ಬೇರೆ ಐತಿ ಅಂಗ್ರಿ ಆತ ಕಲಿಸಿದ ಬಳಕ ಅವನ ಗುರು ಸತ್ತ ಕಲಸ ಮುಂದಿಂದ ಕಲ್ಸ ಅವ್ರಿ ಯಾರ